ಹೂ ಇಲ್ಲ ಹೂವ ಅಲ್ಲ ಸಭೆಗೆ ನಮಸ್ಕಾರ ಶವಣಿಸರಿಗೆ ವಿಷೇಕ ನಮಸ್ಕಾರ ಈ ಟ್ಯಾಂಕ್ ಅಂತ ಮತ್ತೆ ಸುನಾತನ ಕಾಣುತ್ತಿಲ್ಲ ಎಲ್ಲರಿಗೂ ನಮಸ್ಕಾರ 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 ದೊಡ್ಡ ದುಷ್ಮ ದೊಡ್ಡ ಸ್ನೇಹಿತ ಎರಡು ಒಟ್ಟಿಗೆ ಇದ್ರೆ ಅದು ದುನಿಯ ವಿಜ್ಞಾನ ಪಕ್ಕಿದ್ರೆ ಮಾತಾಡೋದು ಇದು ಎಷ್ಟು ವರ್ಷದ ಸ್ನೇಹ ಅಂತಾನೆ ಈ ಪ್ರಕಾರ ಒಂದು ಇಪ್ಪತ್ತೈದು ಹೌದು ಇವನು ಇನ್ಸಿಡೆಂಟ್ಸ್ ಹೇಳ ನಮ್ದು ಇವತ್ತು ಎಂತ ಸ್ನೇಹ ಅಥವಾ ಇವ್ ಎಂತ ವಿಶೇಷ ವ್ಯಕ್ತಿ ಅನ್ಬೇಕಂದ್ರೆ ಇವನ ಮೊದಲಿಗೆ ನನ್ನ ಮತ್ತೆ ದುನಿಯಾ ಸೂರಿ

ನಮ್ಮಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ ಅಂತ ಒಂದು ಲೈನ್ ಇವನು ವೇದಿಕೆ ಬದ ಎಲ್ಲ ಊಟ ಆಯ್ತು ಶರಬತ್ತು ತಗೊಂಡ್ವಿ ಅವ್ರ ಒಟ್ಟಿಗೆ ಶರಬತ್ತು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೋಗ್ತು ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ ಬೇರೆ ಯಾವ ಸೇರ್ ನಿಮ್ಗೆ ಅಂಗೈತೆ ಅಂತ ಅಂದ್ರೆ ನಿಮ್ಮ ಅಪ್ಪ ಕೆಂಪು ಚೆನ್ನಾಗಿದ್ರು ಸರ್ ಯಾವ ಅಪ್ಪ ನಮ್ಮಪ್ಪ ಅಂತ ಬಂದ್ಬಿಟ್ಟಿದ್ದಾರೆ ಹಳೆ ಸಾಲ ಎಲ್ಲ ತೀರಿಸ್ಬಿಟ್ಟು ಆಮೇಲೆ ದುನಿಯಾಗಿದೆ ಎಂಥ ಅರ್ಚ ಕನ್ನಡಿಗೆ ಅಂದ್ರೆ ಅವ್ನ ಬೈಯಲ್ ಕೆಲಸಬೇಕು ಯಾವ ಕವಿ ಯಾವ ಮಹಾನ್ ಜ್ಞಾನಪೀಠ ಅವಾರ್ಡಿಗೂ ಕಮ್ಮಿ ಇಲ್ಲ ಅವನ ಕನ್ನಡದಲ್ಲಿ ಆ ರೇಂಜ್ ಪದ ಪೂಜೆ ಇಟ್ಟಿದ್ದಾನೆ ಸ್ವಂತ ರಚನೆ ಅವೆಲ್ಲ ಅವನ ಹತ್ರ ಬಯಸ್ಕೊಂಡ್ರೆ ಗೊತ್ತಾಗಿದ್ದೀನಿ ಎಲ್ಲಿ ಸ್ನೇಹ ಇರುತ್ತೋ ಪ್ರೀತಿ ಇರುತ್ತೋ ಅಲ್ಲಿ ಬೈಗಳ ಉಚಿತ ಒಂದು ಒಂದು ಗಂಟೆವರೆ ಬೆಳಿತೀರಿ ನಾನು ರಾತ್ರಿ ಹನ್ನೊಂದು ಗಂಟೆಗೆ ಹೋಗ್ಬಿಡೋದು ಸೋಫಾಕಳೋ ಮಯೂಷ್ಗಳು ಬಾಗ್ಲ ಹಾಕೊಂಡು ಸ್ನಾನನೇ ಮಾಡ್ಕೊಳು ಇದನ್ನ ನಂಗೆ ಯಾಕೆ ಬರೀತಿರಿ ಬೇರೆ ಯಾರು ಸಿಗಲ್ಲ ನಿಮ್ಗೆ ಹಳೆ ಪಾತ್ರೆ ಹಳೆ ಕವನ ಇದು ಏನಂತ ಕಂಡಿದ್ದೀರಿ ನಾನು ಅಂತ ಹೇಳ್ಕೊಂಟ ಆಮೇಲೆ ಬಿಡಲ್ಲ ಆಮೇಲೆ ಇವತ್ತರ ಮಧ್ಯರಾತ್ರಿ ಎಲ್ಲ ನೀವು ಎಂಥ ಪ್ರಪಂಚದ ಕೆಟ್ಟ ಘಳಿಗೆಗಳಲ್ಲೂ ಇವನ ಸರ್ಕಾರ ಇಲ್ಲಿ ಸ್ವಲ್ಪ ಪರಿಚಯ ಇದ್ರು ಸಾಕು ಅವ್ರಿಗೆ ತೊಂದರೆ ಇದೆ ಅಂದ್ರೆ ಭಕ್ತದ ಹೋಗ್ತಲ್ಲಿ ಹಾಜರಾಗುವ ಏಕೈಕ ಜೀವ ಇದು ದುನಿಯಾ ನಾನು ಸಾಕು ನನ್ನ ವಿಷಯದಲ್ಲಿ ಆಗಿರ್ಬೋದು ಅವನು ಕಷ್ಟಗಳನ್ನು ಹೇಳ್ಕೊಳಕೆ ಆಗಿರ್ಬೋದು ಸುಖಗಳನ್ನ ಹಂಚ್ಕೊಳ್ಳಿರ್ಬೋದು ಆಗಿರ್ಬೋದು ಜಗಳಕ್ಕಿರ್ಬೋದು ಪ್ರೀತಿ ಇರ್ಬೋದು ವಿಶ್ವಾಸಕ್ಕಿರ್ಬೋದು ಸಂತೋಷಕ್ಕಿರ್ಬೋದು ಭಕ್ತದ ಹೋಗ್ತಲ್ಲೇ ಸಿಗಲ್ದು ನನ್ಗೆ ವಿಷಯ ಹಾಗೆ ನಾನು ನನಗೆ ಸಾಕಷ್ಟು ಸುತ್ತೆ ಸಿಗ್ತೀನಿ ತುಂಬಾ ಕೆಲಸ ಮಾಡಿದ ಇರ್ಬೋದು ಬಟ್ ಒಂದು ಜರ್ನಿ ತುಂಬಾ ವಿಶೇಷವಾದ ಜರ್ನಿ ಈಗ ತಂತ್ರಜ್ಞಾನ ತಂತ್ರಜ್ಞ ಕಳೆದ ಒಂದು ಎರಡು ಮೂರು ವರ್ಷದಿಂದ ಅವಾಗೂ ಸಾಕಷ್ಟು ಸತಿ ಸಿಗಿಲಿ ಖುಷಿ ಏನಂದ್ರೆ ಒಂದು ಪುಂಖಾನು ಪುಂಖ ಕತೆ ಹೇಳ್ತಾನೆ ಕಥೆ ಏನಾರ ದುನಿಯಾ ಮೀ ಸಿಕ್ಕ್ರಿ ಮುಗೀತು ಕತೆ ಆ ಸ್ಪೀಡ್ ನನಗೆ ಇಷ್ಟ ಯಾವುದೇ ವ್ಯಕ್ತಿ ಒಂದು ಸ್ಪೀಡ್ ಒಂದು ಎನರ್ಜಿ ಒಂದು ಚೈತನ್ಯ ಮಾಡ್ತೀವೋ ಬಿಡ್ತೀವೋ ಅದನ್ನ ಮಾಡ್ತೀನಿ ಅಂತ ಅನ್ಕೋಬೇಕು ಅದು ದುನಿಯಾನೇ ಸಿಕ್ಕಾಪಟ್ಟೆ ಅನ್ಕತ್ತೆ ಒಂದು ಸಣ್ಣ ನಾಟ್ ಹೇಳಿದ್ರೆ ಸಾಕು ಎಕ್ಸ್ಪ್ಯಾನ್ಶನ್ಸ್ ಎಲ್ಲ ಸೊ ಒಳಗಡೆ ಒಬ್ಬ ತಂತ್ರಜ್ಞ ಹುಟ್ಟಿ ಅರಳಿ ಆಚೆ ಬಂದು ಈಗ ಎರಡನೇ ನಿರ್ದೇಶನ ಮೊದಲನೇದು ಸಿಕ್ಸ್ ಹೊಡೆದು ಇದು ಸ್ಟೇಡಿಯಂ ಹೊರಗೋಗಲ್ಲಪ್ಪ ಸಿಕ್ಸ್ ಅನ್ನೋದು ಒಬ್ಬ ಸ್ನೇಹಿತನಾಗಿ ನನ್ನ ಥ್ಯಾಂಕ್ ಯು ಅದೇ ಅದಕ್ಕೂ ಥ್ಯಾಂಕ್ ಯು ಜೈ ಭೀಮಾ ಮತ್ತು ಇಂಥ ಒಂದು ಸಂದರ್ಭದಲ್ಲಿ ನನ್ನ ಮತ್ತೆ ಧ್ವನಿ ಅಮಜಿಗೆ ಆದರೂ ಒಂದೇ ಪೇಜ ನಾವಿಬ್ಬರೂ ಇವತ್ತಿಗೂ ಮೆಚ್ಯೂರ್ಡ್ ಆಗಿಲ್ಲ ಅಷ್ಟೊಂದು ಒಂದು ಸಣ್ಣ ಮೆಚ್ಯುರಿಟಿ ಈ ವರ್ಷದಿಂದ ನನಗೂ ಮತ್ತು ಧ್ವನಿ ಅಂಜಿ ಇಬ್ರಿಗೂ ಬರಲಿ ನಾಲ್ಕು ಮಂದಿ ನಮ್ಮನ್ನ ಏರಿಯಾದಲ್ಲಿ ಕೂರ್ತಿ ಕೂರ್ಸಿ ಆರತಿ ಮಾಡಲಿ ಅಂತ ಹಾರೈಸ್ತ ಜೈ ಭೀಮಾ ಜೈ ಧ್ವನಿ ಅಂಜಿ ನಮ್ಮ ಹತ್ತುವರೆ ಡೈಸ್ ಬರ್ತೀವಿ thank you very much sir thank you thank you